ಅಯ್ಯೋ, ಇವತ್ತಾರು ಇದ್ದಾಳೋ ಇಲ್ವೋ ಅಂತ ನೋಡ್ತೀನಿ ತಗ. ಲೇ ಲೇ, ಏನೇ ಮಾಡ್ತಿದ್ಯಾ? ಲೋ ಮಗ ಧ್ರುವ, ಲೋ ಧ್ರುವ, ನಿಮ್ಮವ್ವ ಎಲ್ಲ ಬಂದಿದ್ದಾಳೆ ಅಂದ? ಇದ್ಯಾರಿದು ನನ್ನ ಮಗನ್ ಕರಿತವ್ರಲ್ಲ? ಈ ವಯಸ್ಸೆಲ್ಲೋ ಕೇಳ್ದಂಗೈತಲ್ಲ, ಯಾರಿರ್ಬೋದು? ಲೋ ಧ್ರುವ, ಲೋ ಧ್ರುವ. ಅಯ್ಯೋ, ಇವಳು ಬಾಯಿಗಿಟ್ಟಾಕ ಇವತ್ತು ಬಂದಿಲ್ಲ ಅನ್ಸುತ್ತೆ ಕಣು. ಅಯ್ಯೋ, ನನ್ನ ಕಷ್ಟನ ಇವಳ ಹತ್ರ ಹೇಳ್ಕೊಳ ಅಂತ ಬಂದ್ರೆ ಇವಳೇ ಕಣಕ್ ಕಾಣಿಸ್ತಾನೆ ಇಲ್ವಲ್ಲ. ಅಯ್ಯೋ, ಹೋಗತ್ತೆಗೆ. ಓಹೋ, ಮನೆ ತಕ್ಕೆ ಹುಡುಕ ಬಂದಂಗೆ ಅವಳೆ ಇವಳು. ಸೊಸೆ ಚೆನ್ನಾಗೆ ಜಾಡ್ಸಿರ್ಬೇಕೇನೋ, ಅದಕ್ಕೆ ಮನೆ ಕಡೆಗೆ ಬಂದವಳೆ. ಪಕ್ಕ ಮನೇಲಿ ಏನೋ ಕಿರಿಕು ಪರಿಕು ಆಗಿರತ್ತೆ, ಅದಕ್ಕೆ ನನ್ನನ್ನು ಹುಡಿಕೊಂಡು ಬಂದೇ ಬಂತಾಳೆ ಅಂತ ಅನಿಸ್ತಾ ಇತ್ತು. ಕೊನೆಗೂ ನನ್ನನ್ನು ಹುಡಿಕೊಂಡೇ ಬಂದವಳೆ. ಹಾ, ಮತ್ತೆ ತಗೊಳ್ಳೋಣ ಬಾ. ಇದ್ಯಾಕಮ್ಮಿ ಅಲ್ಲೇ ನಿಂತ್ಕೊಬಿಟ್ಟಿದ್ಯಲ್ಲ, ಬಾ ಇಲ್ಲಿಗೆ. ಓ, ಬಂದಿದ್ಯಾ? ನೀನ್ ಬಂದಿಲ್ಲ ಅನ್ಕೊಂಡು ನಾನು ಒಂದೆರಡು ದಿನ ಬಂದಿದ್ದೆ ಹಟ್ಟಿತಕ್ಕೆ. ಬಂದು ಬಂದು ಒಳಗೆ ಕೂತ್ ಕೂತೊತ್ತಿಗೆ ನಿನ್ನ ಮಗನೋ ಬರೀ ಕೆಲಸ ಕೆಲಸ ಅನ್ಕೊಂಡು ಕೆಲ್ಸದ ಪಕ್ಕನೇ ಕೂತ್ಕೊಂಡು ಇರ್ತಾನೆ ಅಪ್ಪ. ನನಗೂ ಬೇಜಾರಾಯ್ತು ಕೂತಿ ಕೂತಿ, ಅದಕ್ಕೆ ತಡಿ ಅಂದ್ಬಿಟ್ಟು ತಿರ್ಗಿ ಯಾರು ಒಳಗೆ ಹೋಯ್ತಾರೆ ಅಂದ್ಬಿಟ್ಟು ಈಚೆನೆ ನಿಂತ್ಕೊಂಡು ಕೂಗ್ತಿದ್ದೆ ನೋಡು. ಸದ್ಯ ಹೆಂಗೋ ಇವತ್ತರ ಬಂದಿದ್ದಲ್ಲೇ ನೀನು. ಅದಕ್ಕೆ ಹೋದಳು ಬೇಗ ಬೇಗ ಬರಬೇಕು ಅನ್ನೋ ಜ್ಞಾನ ಮನೆ ಇದ್ದ ನಿಂಗೆ ಅಲ್ಲಿ. ಅದೇ ಕಮ್ಮಿ ಹಂಗಂದಿಲ್ಲ, ಜ್ಞಾನ ಮನೆ ಇದ್ದಂತ. ಲೇ, ನಾನು ಹೋಗಿದ್ದು ಒಳ್ಳೆ ಕರಿಕಲಲ್ಲಿ ಇದೆಲ್ಲ ಹಿಂಗನ್ಬಿಟ್ಟೆ ಹೆಚ್ಚು ಕಮ್ಮಿ ಆಗೇ ಆಯ್ತದಪ್ಪ. ನೀ ಸರಿ ಬಿಡು. ಏನು ಕುಂಟೆ ಬೆಲೆ ಆಡಕ್ ಹೋಗಿದ್ದ ನಾನು? ನೀನೊಬ್ಳು ನೋಡು ಮತ್ತೆ. ಮತ್ತೆ ಹಾ, ಮನ್ ಕಡೆ ಎಲ್ಲ ಆರಾಮಾಗಿದ್ದೀರಾ? ನಿನ್ ಮಗ ಚೆನ್ನಾಗಿದ್ದಾನ? ನಿನ್ ಸೊಸೆ ಚೆನ್ನಾಗಿದ್ದಾಳ? ಹಾ, ಇವಾಗೆಲ್ಲ ಒಂದ ಅನ್ಕೊಂಡು ನಿನ್ ಜೊತೆ ಚೆನ್ನಾಗಿರ್ಬೇಕಲ್ವೇ? ಕರ್ಕೊಬಂದು ಭಾಳ ಉಪಕಾರ ಆಯ್ತಲ್ವ ನಾನು? ಅಯ್ಯಥೂ, ನೀನ್ ಬಾಯ್ಗಿಟ್ಟಾಕ ಹೋಗತ್ತೆಗೆ. ನಾ ಕರ್ಕೊಬಂದ್ರೆ ಹೆಂಗೋ ಚೆನ್ನಾಗಿರ್ತಾನೆ ಚೆನ್ನಾಗಿರ್ತಾಳೆ ಅನ್ಕೊಂಡು ಆಸೆ ಮುಡುಗಿ ಬೂಡತ್ತೆಗೆ ಅಂತ ಏನೇನೋ ಕಲ್ಪನೆ ಮಾಡಿ ಇಟ್ಕೊಂಡೆ ಕಣೆ. ಆದ್ರೆ ಹಂಗ್ ನಡೀತಾನೆ ಇಲ್ಲ ಕಣೆ, ನಡೀತಾನೆ ಇಲ್ಲ. ನನ್ನ ಕಷ್ಟನ ಯಾರ ಹತ್ರ ಹೇಳ್ಕೊಳ್ಳೋಣ ಅನ್ನಂಗೆ ನನ್ನ ಜೀವನ ಆಗೋಗೈತೆ ಕಣೆ. ಓಹೋ, ಈ ಒಂಟಿ ಮನೆಗೆ ಬಂದ್ಬಿಟ್ಟವ್ರೆ ಇವತ್ತು. ಏನ್ ಕತೆನೋ ಏನಪ್ಪ, ಮತ್ತೆ ಏನಾದ್ರೂ ಮನೆ ಬಿಟ್ಟು ಹೋದ್ರೆ ಹೆಂಗೆ ಕೇಳ್ತೀನಿ ತಡಿ. ಆಂಟಿ, ಆಂಟಿ, ನಿನ್ ಮಗ ನಿನ್ ಸೊಸೆ ಹೆಂಗಿದರು? ಅಲ್ಲ, ಮತ್ತೇನಾದ್ರೂ ಬಿಟ್ಟು ಬಿಟ್ಟು ಹೋದ್ರೆ ಹೆಂಗೆ? ಓ, ನೀನೇನವ ದುರ್ಗಾ, ಆಮೇಲೆ ಬಿಟ್ಟೋಯ್ತವೆ. ಇವಾಗ ನಾನು ಬಿಟ್ಟು ಹೋಗಿ ಅಂದ್ರೂ ಹೋಗಕ್ಕಿಲ್ಲ, ಬೇಕಾದ್ರೆ ನೀನೇ ಬಿಟ್ಟು ಹೋಗಿ ಅಂತ ನನಗೇನೆ ಬೈತಿ. ಇನ್ನೇನು ಹೊಡೆಯೋದೊಂದು ಬಾಕಿ ಕಣೆ ದುರ್ಗಾ. ಲಪ್ಪ ಲಪ್ಪ ಲಪ್ಪ, ನಾನು ಹಿಂಗ ಅನ್ಕೊಂಡಿರ್ಲಿಲ್ಲ ಕಣವ ನನ್ನ ಸೊಸೆನಾ. ಏನಂಟಿ ಹೇಳ್ತಿದ್ಯೆ ಒಡೆಯೋದೊಂದು ಬಾಕಿ? ಅಲ್ಲ ಕಣಂಟಿ, ನೀನು ತುಂಬ ಸ್ಟ್ರಾಂಗು ಸ್ಟ್ರಾಂಗು ಅಂಥದ್ರಲ್ಲಿ ನಿನ್ನನ್ನೇ ಒಡೆಯೋದ? ಏನಂಟಿ ಮಾತಾಡ್ತಿದ್ಯಾ? ತಮಾಷೆ ಗಿಮಾಸೆ ಮಾತಾಡಕ್ ಹೋಗ್ಬೇಡ ನೀನು, ಸುಮ್ಮನೆ ಇರಂಟಿ. ನಾನು ಒಳ್ಳೆ ಹುಡುಗಿ ಅನ್ಕೊಂಡು ನೀನೇನೇನೋ ಮಾತಾಡ್ತೀಯಪ್ಪ. ಅಯ್ಯೋ ದುರ್ಗಾ, ದುರ್ಗಾ, ನಾನು ಹೆಂಗೆ ಹೇಳಿ ದುರ್ಗಾ ನಿನಗೆ ನನ್ನ ಕಷ್ಟನ? ಒಂದೊಂದಲ್ಲ ನನ್ನ ಸೊಸೆ ಕೊಡ್ತಾ ಇರೋದು ಕಾಟವ. ಏನೋ ಒಳ್ಳೆ ದೆವ್ವ ದೆವ್ವ ಮೆಟ್ಕೊಂಡಿರಂಗೆ ಆಡ್ತಾವಳೆ ಕಣೆ ದುರ್ಗವ. ಅಬ್ಬಬ್ಬಬ್ಬಬ್ಬ, ನಾನು ನೋಡಿ ಸೊಸೆನೇ ಬೇರೆ, ಆ ಊರಿಂದ ಬಂದ್ಮೇಲೆ ಇದ್ದಿದ್ದೆ ಸೊಸೆನೇ ಬೇರೆ. ಅಮ್ಮ, ನಂಗೆ ತಿಂಡಿ ಮಾಡ್ಕೊಡೋದು ಅಂದ್ರೇನು ಒಂಥರ ಆಡ್ತಾಳೆ, ಬಟ್ಟೆ ಒಕ್ಕೊಡೋ ಅಂದ್ರೂ ಒಂಥರ ಆಡ್ತಾಳೆ. ನನ್ನ ಪಾಡಿಗೆ ನಾನು ರೀಲ್ಸ್ ಮಾಡ್ತಾ ಇದ್ರು ನಿಮ್ಗೆ ಮಾಡೋಕ್ಕೇನು ಕೇಮಿಲ್ವಾ? ಹಾಂ, ನಿಮ್ಗೆ ನಾಚಿಕೆ ಆಗಲ್ವಾ? ಏನ್ ನೀವು ವಯಸ್ಸಾಗಿರೋರು ಹಾಗೆ ಹೀಗೆ ಅನ್ನೋದೆಲ್ಲ ಬೈಕೋಂತ ಇರ್ತಾಳೆ ಕಣೆ. ಹ್ಞೂ, ನಾನು ಇತ್ತಗರೆ ಹೋಗ್ಬಿಡ್ಬೇಕು ಅಂತ ತುಂಬಾ ಫೀಲ್ ಆಯ್ತದೆ ಕಣೆ ದುರ್ಗ. <laughs> ಲೇ ಸುಮ್ಕಿರಮ್ಮಿ, ನಮ್ಮ ಜೊತೆ ತಮಾಷೆ ಮಾಡಿ ಸಾಕು. ನಿನ್ನ ಸೊಸೆನ ನೀನು ಎಷ್ಟು ಚೆನ್ನಾಗಿ ನೋಡ್ಕತಿ ಮಾಡ್ತೀಯೇ, ಮತ್ತೆ ಸೊಸೆನ ಕಂಟ್ರೋಲಲ್ಲಿ ಕೈಯಲ್ಲಿ ಹಿಡ್ಕೊಂಡು ಗಿರ್ಗಿಟ್ಲೆ ಗಿರ್ಗಿಟ್ಲೆ ಆಡ್ಸಂಗೆ ಆಡಿಸ್ತೀಯೇ. ನನಗೆ ಬೈತೀಯಪ್ಪ, ನಿನ್ನ ಸೊಸೆನ ನೀಟಾಗಿ ನೋಡ್ಕೊ ಮಾಡು ಮಟ್ಟು ಅಂತ. ಇವಾಗ ನೀನೇ ಹಿಂಗೆ ಹೇಳ್ಬಿಟ್ರೆ ನಾನು ನಂಬಿಟ್ಟನಾ? ಅಯ್ಯೋ ನಂಬಿ ಬಿಡಿ. ನಾನು ಹೇಳೋ ಕರ್ತವ್ಯ, ನನ್ನ ಕಷ್ಟನ ನಿಮ್ಮ ಹತ್ರ ಹೇಳ್ಕೊಳ್ಳೋಣ ಅಂತ ಬಂದರೆ ನೀವೇ ನನಗೆ ಓವರ್ ಬಿಲ್ಡಪ್ ಕೊಡ್ತಿದ್ದೀರಲ್ಲ. ನಾನು ನಿಜ ಹೇಳ್ತಾ ಇದ್ದೀನಿ, ನಿಜ ಹೇಳ್ತಾ ಇದ್ದೀನಿ ಕಣ್ರೆ, ನಿಮ್ಮ ಬಾಯಿಗೆ ಇಟ್ಟಾಕೂರ ಅಲ್ಲ. ನನ್ನ ಕಷ್ಟ ಹೇಳಕ್ ಬಂದರೆ ಹಿಂಗನ ನೀವು ಮಾಡೋದು? ಅಯ್ಯೋ ಹೋಗ್ರೆ ಹಂಗಾರೆ. ಲೇ ಈ ಕಡೆ ತಿರ್ಗೆ ಇಲ್ಲಿ ನೀನು ಸುಮ್ಕಿರೆ ನೀನು. ಹಾ, ಬೇಜಾರು ಮಾಡ್ಬೇಡ ಕಣೆ ನೀನು. ಅಲ್ಲ ಏನೋ ಫ್ರೆಂಡು ನನ್ನ ಕಷ್ಟ ಹೇಳ್ಕೊಳ್ಳುವಂತ ಬಂದ್ರೆ ಹಿಂಗೇನೆ ಅತ್ತೆ ಸಸಿರು ನನ್ನ ಕಾಲು ಎಳಿತಿರೋದು ನೀವು. ಈ ಆಂಟಿ ನೋಡ್ತಿದ್ರೆ ಎಲ್ಲೋ ನಿಜನೇ ಹೇಳ್ತಾ ಇರ್ಬೇಕೇನಪ್ಪ, ಏನೋ ಗೊತ್ತಾಯ್ತಲ್ಲ. ಎಲ್ಲೋ ಸೊಸೆ ಚೆನ್ನಾಗೆ ನಮ್ಮ ಅತ್ತೆ ಪಿಟ್ಟಿಂಗ್ ಇಟ್ಟವಳಲ್ಲ, ಅವಳು ಚೆನ್ನಾಗಿ ರುಚಿ ಅಂಟ್ಕೊಂಡವಳೆ, ಅದಕ್ಕೆ ಪಾಪ ಅತ್ತೆಗೆ ಟಾರ್ಚರ್ ಇಡ್ತಾವಳೆ ಅನ್ಸುತ್ತೆ. ಅಯ್ಯೋ ನಮ್ಮ ಅತ್ತೆ ಒಸಿ ಮಾಡಕ್ಕೆ ಹೇಳು ಅಂದರೆ ಜಾಸ್ತಿನೇ ಹಾಕೊಟ್ಬಿಟ್ಟವಳೆ, ಅವಳು ಇನ್ನೂ ಜಾಸ್ತಿ ಮಾಡಿರಂಗವಳೆ. ಅದಕ್ಕೆ ಈ ಆಂಟಿ ಹಿಂಗೆಲ್ಲ ಪಾಪ ತಡ್ಕಾಡಿಸ್ತವ್ರೆ ಅನ್ಸುತ್ತೆ.
ಇವಳ್ಯಾಕೆ ನಮ್ಮನೆ ತಾವ ಬಂದು ಕೂತವಳಲ್ಲ? ಪುನಃ ಏನು ಇವ್ರ ಮಗ ಸೊಸೆ ಓಡ್ಗಿಡ ಹೋಗಿದ್ದಾಳ? ಅಯ್ಯೋ ದೇವ್ರೇ. ಹಾಂ, ಅವತ್ತು ನೋಡಿದ್ರೆ ನನ್ನ ಹೆಂಡ್ತಿನೂ ನನ್ನ ಸೊಸೆನೂ ಕಳ್ಸಿದ್ಲು ಅತ್ತಿಗೆ, ಹೋಗಿ ಕರ್ಕೊಬ್ರೋಗು ಅಂತ. ನನ್ನ ಹೆಂಡ್ತಿ ಅಬ್ಬಬ್ಬಬ್ಬ ನನ್ನ ಮಾತು ಮೀರಿ ಹೋಗಿ ಅಡ್ಡಾಡ್ಕೊಂಡು ಪಡ್ಡಾಡ್ಕೊಂಡು, ಅದು ನನ್ನ ಸೊಸೆನ ಬೀದಿ ತುಂಬ ಅಡ್ಡಾಡ್ಕೊಂಡು ಪಡ್ಡಾಡ್ಕೊಂಡು ಹೋಗಿ ಕಳಿಸಿ ಮಾಡಿ ಹುಡಿಕೊಂಬಂದು ಕೊಟ್ಟವ್ರೆ. ಮತ್ತಿನ್ನೆಂತಕ್ಕೆ ಇವಳು ಮಾಡ್ತೀನಿ ತಡಿ. ಏನು ಮತ್ತೆ ನೀನು? ಹಾಂ, ಮತ್ತೆ ನಿನ್ನ ಮಗ ಸೊಸೆ ಏನಾದರೂ ಕಳಗಿಳ್ದೋದ್ರೆ, ಹಾಂ, ತಿರ್ಗಾ ಇಲ್ಲ ಓಡಿಸ್ಗಿಡ್ಸ್ಬಿಟ್ಟೆ ಹೆಂಗೆ?
ಅಯ್ಯೋ ಅಯ್ಯೋ ಅಯ್ಯೋ, ಎಲ್ರಿಗೂ ಅದೇನಾ? ಹಾ, ನಾನು ನಿಮ್ಮ ಮನೆ ತಗ ಬರ್ಲೇಬಾರ್ದ ಹಾಗಾದ್ರೆ? ನನ್ನ ಕಷ್ಟ ಹೇಳ್ಕೊಳ್ಳೋಣ ಅಂತ ಬಂದೆ, ಆದರೆ ನೀವು ಮತ್ತೆ ನನ್ನ ಮಗ ನನ್ನ ಸೊಸೆ ಓಡೋದ್ರ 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 ಏನೋ ಅವ್ರಿಗೆ ಅದೇನೇ ಕೆಲಸನ? ಅವರಂತೂ ಇನ್ನು ಮೇಲೆ ಬಿಲ್ಕುಲ್ ಓಡೋಗಲ್ಲ. ಓಡೋದ್ರೆ ನಾನೇ ತಲೆ ಕೆಟ್ಟು ಎಲ್ಲ ಆದ್ರೂ ಓಡೋಗ್ಬೇಕಾಗತ್ತೆ. ಅರ್ಥ ಆಯ್ತಾ? ಅರ್ಥ ಆಯ್ತಾ? ಅರ್ಥ ಆಯ್ತಾ?
ಏನ ನೀನೇ ನೀನು ಓಡೋದ್ಯಾ? ಅಯ್ಯ, ನಾನು ನಂಬಲ್ಲ ಬಿಡು. ಹಾಂ, ನೀನೆಲ್ಲಿ ಓಡೈತಿ? ಹಾಂ, ಬೇಕಾದ್ರೆ ನನ್ನ ಹೆಂಡ್ತಿನೂ ನನ್ನ ಸೊಸೆನೂ ಓಡೋಂಗೆ ಮಾಡಿಬಿಟ್ಟೆ. ಆದರೆ ನಿನ್ನ ಮಗನೂ ಮತ್ತು ನಿನ್ನ ಸೊಸೆನೂ ಓಡೋಗಂಗೆ ಮಾಡಲ್ಲ ಅಂತ ಏನು ಗ್ಯಾರಂಟಿ? ಮಾಡ್ತೀಯ ಬಿಡು ತಾಯಿ ನೀನು. ಹಾಂ, ಮಾಡ್ತೀಯ ಬಿಡು, ನಾನು ಕಾಣೆ ನೀನು ಹೆಂಗೆ ಅಂತ. ನೀನು ನನ್ನ ಹೆಂಡ್ತಿನೇ ಕಂಟ್ರೋಲಲ್ಲಿ ಹಿಡ್ಕೊಂಡಿರ್ಬೇಕಾದ್ರೆ ನಿನ್ನ ಸೊಸೆನ ಕಂಟ್ರೋಲಲ್ಲಿ ಹಿಡ್ಕೊಳಕ್ಕಾಗಲ್ವಾ? ಅಬ್ಬಬ್ಬಬ್ಬ.
ಅಯ್ಯೋ ಅಯ್ಯೋ ಅಯ್ಯೋ, ಅಲ್ಲೇನಾದ್ರೂ ತೆಂಗಿನಕಾಯಿನೋ ಇಲ್ಲ ಗುದ್ದು ಮೊಟ್ಟೆನೋ ಏನಾದ್ರೂ ಮನೇಲಿ ದಪ್ಪ ದಪ್ಪ ಕಲ್ಲಿದ್ರೆ ಎತ್ಕೊಬನ್ನಿ ಮೂರು ಜನನೂ ಒಂದೊಂದ ತಲೆ ಮೇಲೆ ಸರ್ರೇಗ್ ಹಾಕ್ಬಿಡ್ರಿ, ನಾನು ಶಿವನ್ ಪಾದ ಸೇರ್ಕೊಬಿಡ್ತೀನಿ. ಅಯ್ಯೋ ನನ್ನ ಕಷ್ಟ ಹೇಳ್ಕೊಳಕ್ ಬಂದೀನಿ, ನನ್ನ ಸೊಸೆ ಬದಲಾಗ್ಬಿಟ್ಟವಳೆ, ನನ್ನ ಸೊಸೆ ಬದಲಾಗ್ಬಿಟ್ಟವಳೆ, ನನ್ನ ಸೊಸೆಗೆ ಯಾವ್ದೋ ದೆವ್ವನೋ ಭೂತನೋ ಪೀಡೆನೋ ಹಿಡ್ಕೊಂಡಿರ್ಬೇಕು, ನನಗಂತೂ ಒಸಿ ಕಾಟ ಕೊಡ್ತಾ ಇಲ್ಲ ಕಣೆ, ಅದಕ್ಕೆ ನೀನೇನಾದ್ರೂ ನನಗೆ ಸಹಾಯ ಮಾಡಿ ಅಂತ ಹೇಳಕ್ ಬಂದ್ರೆ ಇವಾಗ ನಿನ್ ಗಂಡ ಶುರು ಹಚ್ಕೊಂಡವನೆ, ಅವಾಗ ನೋಡಿದ್ರೆ ನಿನ್ ಸೊಸೆ, ಅದಕ್ಕೂ ಮುಂಚೆ ನೀನು, ನಾನು ಏನ್ ಮಾಡ್ಕೊಂಡು ಸಾಯ್ಲಿ?
ನಿನ್ ಸೊಸೆ ನಿನ್ಗೆ ಅಷ್ಟೊಂದು ಕಾಟ ಕೊಡ್ತಾವಳ ಅಲ್ಲಿಂದ ಬಂದ್ಬಿಟ್ಟು? ದೆವ್ವ ಭೂತ, ಅಯ್ ದೆವ್ವ ಭೂತ ಎಂಥದ್ದು ಇರಲ್ಲ ತಗೋ. ನೀನು ಆವಾಗ ಮೊನ್ನೆ ಬಿಟ್ಟು ಓಡಿಸಿದ್ದಲ್ಲ, ಮತ್ತೆ ನಾವೆಂತಕ್ಕೆ ಬಿಟ್ಟು ಹೋಗ್ಲಿ? ಮತ್ತೇನೋ ತಲೆಗೆ ಹಾಕಿರ್ತಾರೆ ಅವರು ಇವರು, ಚೆನ್ನಾಗಿ ಹಾಕೊಂಡಿರ್ತಾರೆ. ಇವಾಗ ನೋಡು, ನಿನ್ನೆ ಎದುರಿಸ್ತಾ ಕೂತವಳೆ. ಮೊದಲು ನೀನಾದ್ರೂ ಸುಮ್ಮನೆ ಒಂದು ಸ್ವಲ್ಪ ಅನುಸರಿಸ್ಕೊಂಡು ಹೋಗ್ಬೇಕಿತ್ತು ಕಣವ ನೀನು ತಾಯಿ. ಅಯ್ಯೋ, ಆ ಹುಡುಗಿ ಸಿಟಿದೇ ಇರ್ಬೋದು, ಹಳ್ಳಿಲಿ ಇರೋ ಥರ ಇರೋಕೆ ಬಿಟ್ಬಿಡು. ಇನ್ಮೇಲಾದ್ರೂ ಅವಳು ಕೇಳ್ದಂಗೆ ಮಾಡ್ದಂಗೆ ನೀನೇ ಒಂಚೂರು ಅನುಸರಿಸ್ಕೊಂಡು ಹೋಗ್ಬಿಡು ಒಂದೆರಡು ತಿಂಗಳು. ಆಮೇಲೆ ನೋಡು, ಆಮೇಲೆ ನೀನು ಹೇಳ್ದಂಗೆ ಕೇಳ್ತಾಳೆ, ಆರಾಮ್ ಇರ್ಬೋದಲ್ಲ. ಸೊಸೆ, ಅಯ್ಯೋ ಅತ್ತೆ ಗಲಾಟೆ ಎಲ್ರ ಮನೇಲಿ ಇದ್ದಿದ್ದೇ ಇದ್ದಿದ್ದು, ಎಲ್ರ ಮನೇಲೂ ತೂತಿರುತ್ತೆ. ಅದನ್ನು ಮುಚ್ಕೊಂಡು ಆರಾಮಾಗೆ ಅನುಸರಿಸ್ಕೊಂಡು ಹೋಗ್ಬೇಕು. ಅದನ್ನ ಬಿಟ್ಬಿಟ್ಟು ಕಿತ್ತಾಡ್ಕೊಂಡು ಇರ್ತೀನಿ ಅಂದರೆ ಯಾರು ತಾನೇ ಇರ್ತಾರೆ ಹೇಳು? ಆ ಅಕ್ಕಪಕ್ಕದ ಮಂದಿ ಚೆನ್ನಾಗಿ ಚಾಡಿಸುತ್ತಿರ್ತಾರ, ಆ ಬೆಂಡಿಗೆ ತಲೆಗೆ ಹಾಕೊಂಡಿರ್ತಾಳೆ. ಇವಾಗ ಅದಕ್ಕೆ ಕೋಪ ತಗೊಬಂದು ನಿಮ್ಮ ಮೇಲೆ ಬಿಟ್ಟಿರ್ತಾಳೆ ಅಷ್ಟೇ. ಅದನ್ನ ಬಿಟ್ರೆ ಇನ್ನೇನು ಇಲ್ಲ.
ಹಂಗಂತೀರ ನಡ? ಹಂಗಾದ್ರೆ ಯಾರೋ ನನ್ನ ಸೊಸೆಗೆ ಕಿವಿ ಚುಚ್ಚವ್ರೆ ಅಂದಂಗಾಯ್ತು. ಅಬ್ಬಬ್ಬಬ್ಬಬ್ಬ, ಅದ್ಯಾವಳು ಅಂತ ನಾನು ಕಂಡಿಡ್ದೆ ಕಂಡಿಡ್ತೀನಿ, ಬುಡುಕಿಲ್ಲ. ನನ್ನ ಸೊಸೆ ಹೆಂಗೆ ಏನು ಎತ್ತ ಅಂತೆಲ್ಲ ತಿಳ್ಕೊಂಡು ಅವಳ ದಾರಿಲೇ ನೀವ್ ಹೇಳ್ದಂಗೆ ಹೋಗ್ಬಿಟ್ಟು ಅದ್ಯಾವಳು ಕಿವಿ ಚುಚ್ಚಿದಳೋ ಅವಳನ್ನಂತೂ ಸುಮ್ಮನೆ ಬಿಡುದಿಲ್ಲ. ಲೇ, ನಿಂಗೂ ಗೊತ್ತು ತಾನೇ ನನಗೆ ಅಂತ. ಅಂಥದ್ರಲ್ಲಿ ನನ್ನ ಸೊಸೆ ಕಿವಿ ಚುಚ್ಚಿರೋಳು ಯಾವಳು ಅಂತ ಕಂಡಿಡ್ದು ಅವಳ ಅಜ್ಜಿನ ಬಡಿಯ ಹೆಂಗ್ ಮಾಡ್ತೀನಿ ಅಂದ್ರೆ ನೆನ್ಸ್ಕೋಬೇಕು ಅವಳು. ಹಂಗ್ ಮಾಡೇ ಮಾಡ್ತೀನಿ. <laughs> ಲೇ, ಏ ಬುಡು, ಅದು ನಿನ್ ಕೈಲಿ ಆಗೋಕ್ಕೂ ಇಲ್ಲ ಕಣ. ಏನಾರು ತಿಂದ ಉಂಡ ಹೇಳು.
ಅಯ್ಯೋ ಏನವ ನೋಡವ ತಾಯಿ, ನಿನ್ನ ಕೈಲಿ ಆಗತ್ತೆ. ನನ್ನ ಹೆಂಡ್ತಿ ಆಗೋದಿಲ್ಲ ಅಂದರೆ ಬಿಟ್ಟು ಬಿಡೋಣ ನೋಡು. ಅದು ಯಾರು ಕಿವಿ ಚುಚ್ಚಿದರು ಏನೋ ಎಲ್ಲ ತಿಳ್ಕೊ, ಅವಳಿಗೂ ಸರಿಯಾಗಿ ಮಾಡು. ಆಯ್ತಾ?
ಓಣ, ನೀವ್ ಹೇಳಿದೆ ಕರೆಕ್ಟ್. ನಾನ್ ಬಿಟ್ಬಿಡ್ತೀನ? ಇವಳು ಹೇಳಿದ ತಕ್ಷಣ ಖಂಡಿತ ಬಿಡಲ್ಲ. ನನ್ನ ಸೊಸೆ ನನ್ನನ್ನ ಆರಾಮಾಗೆ ನನ್ನ ಪಾಡಿಗೆ ನಾನು ರಾಣಿ ರಾಣಿ ಥರ ಎಲ್ಲರ ಜೊತೆನೂ ಟ್ರಿಪ್ ಹೋಗ್ತಿದ್ದೆ, ರೀಲ್ಸ್ ಮಾಡ್ತಿದ್ದೆ. ಆರಾಮಾಗಿ ಕಾಲು ಹಾಕೊಂಡು ಕಾಲ್ ಮೇಲೆ ಕಾಲು ಹಾಕೊಂಡು ಚೆನ್ನಾಗಿ ಜಮ್ ಅಂತ ಮನೇಲಿದ್ದೆ. ಎಲ್ಲದಕ್ಕೂ ಅವಕಾಶ ಇದು ಮಾಡ್ಬಿಡ್ತಾಳೆ ಬುಟ್ಟ. ನಾನು ಅವಳು ಯಾರು ಅಂತ ಕಂಡಿಡ್ದೆ ಕಂಡಿಡ್ತೀನಿ. ಕಂಡಿಡಿಯೋದಕ್ಕೆ ನಾನು ಬಿಟ್ರೆ ತಾನೆ? ನನ್ನನ್ನು ಬೀದಿ ಬೀದಿ ಊರು ಕೇರಿ ಅನ್ನೋದಲ್ದಾನೆ ನಿನ್ನ ಮಗ ಸೊಸೆಗೋಸ್ಕರ ಅಬ್ಬಬ್ಬಬ್ಬಬ್ಬ ಹೆಂಗೆಲ್ಲ ಹಿಂಗೆಲ್ಲ ಮಾಡ್ಬಿಟ್ಟೆ. ಇವಾಗ ಅನ್ಭವಿಸು ನನ್ನ ಮಗಳ ನೀನು. ಲೇ ಆಯ್ತು ಕಣೆ, ಹೋಗೆ ಅಡುಗೆ ಮನೇಲಿ ಏನೈತೆ ತಗೊಂಬೋಗು, ತುಂಬಾ ಹೊಟ್ಟೆ ಬೇರೆ ಹಸ್ವಾಗ್ತಿದೆ ನೋಡು. ಆವತ್ತು ಕೋಪದಲ್ಲಿ ಮೊಬೈಲ್ ತೂದು ಎಸ್ಬಿಟ್ಟೆ ಕಣೆ, ರಿಪೇರಿ ಕೊಟ್ಟಿದ್ದೀನಿ. ಮೊಬೈಲ್ ಎಲ್ಲಾದ್ರೂ ಆರ್ಡರ್ ಮಾಡ್ಕೊಳ್ಳೋಕ್ಕೂ ಆಗಲ್ಲ. ನನ್ನ ಮಗ ಅಂಗಡಿಯವನು ನಿನ್ನೆ ಕೊಟ್ಟಿದ್ದೀನಿ, ಇವತ್ತು ಕೊಡ್ಬೇಕು ತಾನೆ. ಇನ್ನೂ ಅಂಗಡಿ ಏನ ಓಪನ್ನೇ ಮಾಡಿಲ್ಲ. ಅದೆಷ್ಟು ಗಂಟೆಗೆ ಓಪನ್ ಮಾಡ್ತಾನೆ ಏನ್ ಕತೆನೋ ಗೊತ್ತಿಲ್ಲ ಕಣೆ. ಹೋಗು, ಮನೇಲಿ ಏನಾದ್ರೂ ಕರುಮ್ ಕುರುಮ್ ಇದ್ರೂ ತಗೊಂಡ್ ಬಾ. ಜೊತೆಗೆ ಏನ್ ಮಾಡಿದೀವಿ ತಿಂಡಿನ?
ಪಾಪ ಹಂಗಿದ್ರು ಈ ಬೆಣ್ಣಿಗೆ ಬುದ್ಧಿ ಬಂದಿಲ್ವಲ್ಲ. ಮನೆ ಊಟ ಏನು ಓಡ್ತಾಯಿ ಆರಾಮಾಗಿ ಮನೇಲಿ ಇರೋದನ್ನ ಮಾಡ್ಕೊಂಡು ಗಿಡ್ಕೊಂಡು ತಿನ್ನು ಈ ವಯಸ್ಸಲ್ಲಿ ಎಲ್ಲ. ಏಂತಕ್ಕೆ? ನೀ ಸರಿ ಬಿಡವ ತಾಯಿ, ಯಾವಾಗಲೂ ಹೋಟ್ಲು ಗೀಟ್ಲು ಅನ್ನೋದೆಲ್ಲ ಬಿಟ್ಟಾಕು. ಲೇ ನನ್ನ ಹೆಂಡ್ತಿ, ಮನೇಲಿ ಏನು ತಿಂಡಿ ಮಾಡಿದ್ಯಾ ಅದನ್ನ ಇದು ಮಾಡು, ತಂದ್ಕೊಡು. ಮತ್ತೆ ನೋಡು, ಚೈತ್ರನ ಮನೇಲಿ ತಿಂಡಿ ಪಂಡಿ ಎಲ್ಲ ಸೇರ್ಕೊಂಡು ಮಾಡಿದ್ರಲ್ಲ, ಅದನ್ನು ತಂದ್ಕೊಡು, ಜೊತೆಗೆ ನಂಚ್ಕೊಂಡು ತಿಂತಾಳೆ.
ಹೌದಾ, ತಿಂಡಿ ಮಾಡಿದ್ರೇನು? ಹಾ, ಮತ್ತೆ ಒದ್ನು ಹಾಕೊಂಡು ಇನ್ನೊಂದು ಪ್ಲೇಟಿಗೆ ತಗೊಂಬ ಹೋಗು. ಇಲ್ಲೇ ತಣ್ಣಗೈತೆ ಹೊಸಿ, ಇಲ್ಲೇ ಕೂತ್ಕೊಂಡು ನೆಮ್ಮದಿ ತಿನ್ನೋಣ. ಹಾ, ಮತ್ತೆ ಒಳಗಡೆ ಬಂದ್ರೆ ಶೆಕೆ ಪಕೆ ಆದ್ರೆ ಇನ್ನು ಕೋಪ ಜಾಸ್ತಿ ಆಗ್ಬಿಡತ್ತೆ. ಹೋಗಿ ಬಿರ್ಬಿರ್ನ ಹಾಕೊಂಡು ತಗೊಬರಗು. ಮುಂದುವರಿತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.